ಒಂದು ಕಾಡಲ್ಲಿ ಒಂದು ಪುಟ್ಟ ಗುಬ್ಬಚ್ಚಿ ಇರುತ್ತೆ. ಆ ಗುಬ್ಬಚ್ಚಿ ಒಂದು ಮನೆ ಕಟ್ಕೋಬೇಕು ಅಂತ ಹೇಳಿ ಒಳ್ಳೆ ಮರಗಳನ್ನು ಹುಡುಕ್ತಾ ಇರುತ್ತೆ. ಹುಡುಕ್ತಾ ಹುಡುಕ್ತಾ ಬಂದಾಗ ಒಂದು ಕಡೆ ಅದಕ್ಕೆ ಎರಡು ದೊಡ್ಡ ದೊಡ್ಡ ಮರಗಳು ಕಾಣಿಸುತ್ತೆ. ಆ ಮರಗಳ ಮೇಲೆ ಅದಕ್ಕೆ ಗೂಡು ಕಟ್ಟಬೇಕು ಅಂತ ಅನಿಸುತ್ತೆ. ಒಂದು ಮರದ ಹತ್ರ ಹೋಗಿ ಕೇಳುತ್ತೆ, ಹೇ ಮರವೇ, ನಾನು ನಿನ್ನಲ್ಲಿ ಗೂಡು ಕಟ್ಕೊಂಡಿರ್ಬಹುದಾ ಅಂತ ಕೇಳುತ್ತೆ. ಆ ಮರ, ಇಲ್ಲ, ನನ್ನಲ್ಲಿ ನೀನು ಗೂಡು ಕಟ್ಟೋ ಹಾಗಿಲ್ಲ, ಇಲ್ಲಿಂದ ಹೊರಟೋಗು ಅಂತ ಹೇಳುತ್ತೆ. ಅದು ತುಂಬ ಬೇಜಾರು ಮಾಡ್ಕೊಂಡ್ಬಿಡುತ್ತೆ ಗುಬ್ಬಿ. ಏನಿದು, ನಾನೊಂದು ಗೂಡು ಕಟ್ಕೊಂಡು ಜೀವನ ಮಾಡ್ತೀನಿ ಅಂತಂದರೆ ಈ ಮರ ಯಾಕೆ ನನ್ನನ್ನು ಬಿಡ್ತಾ ಇಲ್ಲ ಅಂತೇಳಿ ತುಂಬ ಬೇಜಾರು ಮಾಡಿಕೊಂಡು ಆ ಮರ ಸರಿ ಇಲ್ಲ ಅಂಥೇಳಿ ಡಿಸೈಡ್ ಮಾಡಿಕೊಂಡು ಪಕ್ಕದ ಮರಕ್ಕೆ ಹೋಗುತ್ತೆ. ಆ ಮರದ ಹತ್ರ ಹೋಗಿ, ಮರವೇ, ನಾನು ನಿನ್ನಲ್ಲಿ ಗೂಡು ಕಟ್ಕೊಳ್ಬೋದಾ ಅಂತ ಕೇಳುತ್ತೆ. ಆ ಮರ ತುಂಬ ಖುಷಿಯಿಂದ, ಆಯಿತು ಗುಬ್ಬಚ್ಚಿ, ನೀನು ಬಂದು ಗೂಡು ಕಟ್ಕೊ ಆರಾಮಾಗಿರು ಅಂತ ಹೇಳುತ್ತಂತೆ. ಆಗ ಈ ಗುಬ್ಬಿಗೆ ತುಂಬ ಖುಷಿಯಾಗುತ್ತೆ. ಆ ಮರದಲ್ಲಿ ಗೂಡು ಕಟ್ಕೊಂಡು ಅದು ಮರಿಗಳನ್ನು ನೋಡಿಕೊಂಡು ಆರಾಮಾಗಿರುತ್ತೆ. ಹೀಗೆ ಬಹಳಷ್ಟು ದಿನ ಕಳೆಯುತ್ತೆ. ಆಗ ಜೋರು ಮಳೆಗಾಲ ಶುರು ಆಗುತ್ತೆ. ಆ ಮಳೆಗಾಲದಲ್ಲಿ ಜೋರಾಗಿ ಗಾಳಿ ಬೀಸಿ ಸಿಡ್ಲು ಬಡಿದು ಈ ಥರ ಎಲ್ಲ ನಡೀತಾ ಇರುತ್ತೆ. ಅದಕ್ಕೆ ಆಶ್ರಯ ಕೊಡಲಿಲ್ವಲ್ಲ, ಆ ಮರ ನಿಲ್ಲಲಾರದೆ ಬಿದ್ದು ಹೋಗಿತ್ತೆ. ಆಗ ಗುಬ್ಬಚ್ಚಿ ಅದನ್ನು ನೋಡಿಬಿಟ್ಟು, ನೋಡು, ಇದು ನಿನ್ನ ಕರ್ಮ, ನನಗೆ ನಿನ್ನ ಜಾಗ ಕೊಡಲಿಲ್ವಲ್ಲ ಗೂಡು ಕಟ್ಟೋದಕ್ಕೆ, ಅದಕ್ಕೆ ನೀನು ಇವತ್ತು ಬಿದ್ದೋಗಿದ್ಯಾ ಅಂತ ಆ ಮರಕ್ಕೆ ಹೇಳುತ್ತೆ. ಆದರೆ ಆ ಮರ ಹೇಳುತ್ತೆ, ಅಯ್ಯೋ ಮೂರ್ಖ ಗುಬ್ಬಿಯೇ, ನಾನು ನಿನಗೇನಕ್ಕೆ ಆಶ್ರಯ ಕೊಡಲಿಲ್ಲ ಅಂತಂದರೆ ನನಗೆ ನೀನು ಕೇಳಿದಾಗ ಬೇಸಿಗೆಗಾಲದಲ್ಲೇ ಗೊತ್ತಿತ್ತು ಈ ಮಳೆಗಾಲದಲ್ಲಿ ನಾನು ಸರ್ವೈವ್ ಆಗೋದಕ್ಕಾಗಲ್ಲ, ನಾನೇ ಸರ್ವೈವ್ ಆಗಲಿಲ್ಲ ಅಂತಂದರೆ ನನ್ನಲ್ಲಿ ಗೂಡು ಕಟ್ಟಿರೋ ನೀನು ಕೂಡ ಬದುಕೋದಕ್ಕಾಗಲ್ಲ. ಈಗ ನಾನು ನಿನ್ನನ್ನು ತಿರಸ್ಕರಿಸಿದ್ರಿಂದಲೇ ನೀನು ಈ ಮರದಲ್ಲಿ ಸುಖವಾಗಿದ್ಯಾ ಅಂತ ಹೇಳುತ್ತೆ. ಆಗ ಗುಬ್ಬಿಗೆ ಕಣ್ಣೀರು ಬರುತ್ತೆ. ಅಯ್ಯೋ, ಎಂಥ ಮರ ಇದು, ತನ್ನ ಜೀವ ಹೋಗುತ್ತೆ ಅಂತ ಗೊತ್ತಿದ್ರೂ ನನ್ನನ್ನು ಸೇಫ್ ಮಾಡೋದಕ್ಕೋಸ್ಕರ ಮತ್ತೊಂದು ಮರಕ್ಕೆ ಕಳಿಸ್ತು, ಎಂಥ ಒಳ್ಳೆಯ ಗುಣ ಇರುವಂಥ ಮರ ಇದು ಅಂಥೇಳಿ ಕಣ್ಣೀರು ಹಾಕ್ಕೊಳ್ಳುತ್ತೆ. ನಾವು ಯಾವಾಗಲೂ ಹೀಗೆ ಅಲ್ವಾ, ಇದ್ದಕ್ಕಿದ್ದಾಗೆ ಸಡನ್ನಾಗಿ ಒಂದು ಡಿಸಿಷನ್ಗೆ ಬಂದ್ಬಿಡ್ತೀವಿ. ಯಾವುದೇ ವ್ಯಕ್ತಿ ನೋಡಿದಾಗ್ಲೂ ಅವ್ರು ಹಿಂಗೇನೆ ಅಂತ ತಕ್ಷಣಕ್ಕೆ ಡಿಸೈಡ್ ಮಾಡಿಬಿಡ್ತೀವಿ. ನಾವು ಯಾವತ್ತಾದರೂ ಒಂದು ವ್ಯಕ್ತಿ ಬಗ್ಗೆ ಡಿಸೈಡ್ ಮಾಡುವಾಗ ಇದ್ದಕ್ಕಿದ್ದಾಗೆ ತೀರ್ಮಾನಗಳಿಗೆ ನುಗ್ಗೋಕ್ಕೆ ಮುಂಚೆ ಒಂದು ಸಣ್ಣ ಪಾಸ್ ತಗೋಬೇಕು. ಯಾಕಿರ್ಬೋದು, ಏನಿರ್ಬೋದು ಅಂಥೇಳಿ ಥಿಂಕ್ ಮಾಡಬೇಕು. ಈ ಕತೆ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Kinnaraloka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.